ಎಸ್, ವಸತಿ ಇಲಾಖೆಯಲ್ಲಿ ಹೇಗಾಗಿದೆ ಅಂತಂದ್ರೆ ಮನಿ ಕೊಟ್ರೆ ಮನೆ ಅಂತಹ ಒಂದು ಪರಿಸ್ಥಿತಿ. ಯಾಕಂತಂದ್ರೆ ಈಗಾಗಲೇ ಕಾಂಗ್ರೆಸ್ನ ಹಿರಿಯ ಶಾಸಕರಾದಂತಹ ಬಿ ಆರ್ ಪಾಟೀಲ್ ಅವರ ಆಡಿಯೋ ಸಂಚಲನವನ್ನ ಸೃಷ್ಟಿ ಮಾಡಿದೆ. ವಸತಿ ಸಚಿವರ ಪಿ ಎ ಜೊತೆ ಅವರು ನಡೆಸಿದಂತಹ ಸಂಭಾಷಣೆ, ವಸತಿ ಇಲಾಖೆಯ ಅಕ್ರಮ ಏನು ಅನ್ನೋದು ಇಡೀ ಜಗತ್ತಿಗೆ ಗೊತ್ತಾಗಿದೆ. ದುಡ್ಡು ಕೊಟ್ಟವರಿಗೆ ಮನೆ ಮಂಜೂರು ಆರೋಪ ಕೇಳಿ ಬಂದಿತ್ತು, ನನಗೆ ಗೊತ್ತೇ ಇಲ್ಲ ಅಂತ ಈ ಕುರಿತಾಗಿ ಸಚಿವ ಜಮೀರ್ ಅಹಮದ್ ಖಾನ್ ಅವರು ಕೂಡ ರಿಯಾಕ್ಟ್ ಮಾಡಿದ್ರು. ಅಷ್ಟೇ ಅಲ್ಲ, ಇದಕ್ಕೆ ಯಾವ ರೀತಿಯ ತನಿಖೆ ಬೇಕಾದ್ರೂ ಆಗ್ಲಿ, ಆ ತನಿಖೆಯನ್ನ ಫೇಸ್ ಮಾಡೋದಿಕ್ಕೆ ನಾನು ರೆಡಿ ಇದ್ದೀನಿ ಅಂತ ಸಚಿವ ಜಮೀರ್ ಅಹಮದ್ ಖಾನ್ ಅವರು ಹೇಳಿದ್ರು. ಜಮೀರ್ ಖಾನ್ ಅವರೇ, ಬಿ ಆರ್ ಪಾಟೀಲ್ ಮಾಡಿದಂತಹ ಆರೋಪ ಕೇವಲ ಅವರ ಜಿಲ್ಲೆಗಷ್ಟೇ ಸೀಮಿತವಾಗಿಲ್ಲ, ಬೇರೆ ಬೇರೆ ಜಿಲ್ಲೆಗಳಿಗೂ ಕೂಡ ಇದು ವ್ಯಾಪಿಸಿದೆ.
ದಿವಸ ದುಡ್ದು ತಿಂತೀರಿಲ್ರಿ ಕಾರ್ಮಿಕರು ನೀವು, ಕಡು ಬಡವರು.
ಹಾಂ, ದುಡಿಯತ್ತೆ. ಹ್ಞೂ ಹ್ಞೂ.
ಪಂಚಾಯತಿ ಮನೆಯದು ಬಂದಾವಿಲ್ರಿ?
ಎಲ್ಲಿ ಒಂದು ಬಂದಿಲ್ಲ.
ಯಾಕ್ರಿ?
ಒಟ್ಟು ಒಂದು ಗೊತ್ತಿಲ್ಲ.
ಯಾಕೆ ನೀವು ಅರ್ಜಿ ಹಾಕಿರಲ್ಲ?
ಅರ್ಜಿ ಹಾಕಿದ್ರು ಏನಿಲ್ಲ ರೀ.
ಯಾ ರೊಕ್ಕ ಕೇಳ್ತಾರ ನಮ್ಮ ಮೆಂಬರ್ಸ್ ರೀ?
ಹ್ಞೂ ರೀ.
ಎಷ್ಟು ರೀ?
ಹತ್ತು ಸಾವಿರ ಕೊಡ್ತಾರೆ.
ಹತ್ತು ಸಾವಿರ ಒಂದು ಮನೆಗೆ.
ಹ್ಞೂ.
ಯಾವ್ರು ನಿಮ್ದು ರೀ?
ಹಾಂ, ಹೊಲದ ಸಂಘ.
ಹಡಲ್ ಸಂಘ ರೀ.
ಹಾಂ.
ಅಲ್ಲಿ ಮತ್ತು ಈಗ ಹತ್ತು ಸಾವಿರ ಕೊಡಲಿಲ್ಲ ಅಂತ ಹಾಕಲ್ಲನ್ರಿ?
ಇಲ್ಲ ರೀ.
ಕಂಪಲ್ಸರಿ ಕೊಡಬೇಕು ರೊಕ್ಕ ರೀ.
ಹಾಂ ಹಾಂ, ಕೊಡಬೇಕು.
ಹಾಂ ರೀ.
ಹಾಂ.
ಹಾಂ,
ಮೆಂಬರ್ಗಳು ತಗೊಂಡಾಗೆ ಮಾಡ್ತಾರೆ.
ಎಷ್ಟೆಷ್ಟು ಕೇಳ್ತಾರೆ ಮೆಂಬರ್ಗಳು ರೀ?
ಹತ್ತು ಇಪ್ಪತ್ತು ಹೆಂಗ್ರಿ?
ಹತ್ತು ಸಾವಿರ, ಇಪ್ಪತ್ತು ಸಾವಿರ,
ಹಾಂ.
ಇಪ್ಪತ್ತು ಸಾವಿರ ಅಂದ್ರೆ ತೊಗೊಳ್ಯಾರ ಸರ್, ಮೂವತ್ತು ಸಾವಿರ ರೀ.
ಹಂಗೂ ಅದಾವ ಒಳಗ್ರಿ.
ಮೂವತ್ತು ಸಾವಿರ ರೀ. ನಿಮಗೆ ರೊಕ್ಕ ಕೊಟ್ರೆ ಮನಿ ಹಾಕ್ತಾರ.
ಹೌದು ಹೌದು ರೀ.
ಅಲ್ಲಿ ರೊಕ್ಕ ಹಾಕದ್ ನೀವು ಕೇಳಂಗಿಲ್ಲ ಯಾವಾಗ ಯಾರಿಗೆ?
ಕೊಡ್ಬೇಕಂತ ಹೇಳ್ತಾರೆ ಸರ್.
ಇಲ್ಲ, ಹಾಕ್ತಾವಳತ್ತ ಮುಂದೆ ಹಾಕೋತ ಹೋಗ್ತಾರೆ ಹಾಕಂಗ.
ಇಲ್ರಿ, ಕೊಡ್ಬೇಕಾಗ್ತದ್ರಿ. ಅವ್ರಿಗೆ ಜಿ ಪಿ ಎಸ್ ಮಾಡ್ಲಿಕ್ಕೆ ಅವ್ರಿಗೂ ರೊಕ್ಕ ಬೇಕ್ರಿ ಹೇಳ್ತಾರೆ ಹಿಂಗೆ.
ಹಾಂ, ಅಲ್ಲ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಗಟ್ಲೆ ತಪ್ಪಲ್ರಿ
ತಪ್ಪು ಸರ್, ನಮ್ಗೆ ಅಷ್ಟು ಗೊತ್ತಿರಲ್ಲ ಸರ್, ಮಾಹಿತಿ ರೀ. ಅಲ್ಲಿ ಕೊಡೋದಾರ.
ಅಲ್ಲಿ ನೀವು ಅರ್ಜಿ ಹಾಕಿದ್ರೇನ ಪಂಚಾಯತಿಗೆ ಅದು ಮನಿ ಬೇಕಂತೇಳಿ? ನಿಮ್ಗೆ ಎಷ್ಟು ಕೇಳಿದ್ರು?
ಅದೇ ರೀ, ನಮಗೂ ಹತ್ತು ಹದಿನೈದು ಸಾವಿರ ತನಕ ಕೇಳ್ಯಾರ.
ನಿಮ್ಗೆ ಕೊಡಾಕಿಲ್ಲ.
ಎಷ್ಟ್ ಎಷ್ಟ್ ಮಂದಿನ ಕರಿತಾರೆ, ಒಂದ್ ಮೀಟಿಂಗ್ ಮಾಡ್ಕೊತಾರ್ರಿ, ಇಪ್ಪತ್ ಇಪ್ಪತ್ ಸಾವಿರ ರೂಪಾಯಿ ಅಂತೇಳಿ ಕಂಡೀಷನ್ ಮಾಡ್
ಒಬ್ಬವ್ರಿಗೆ ಎಷ್ಟೆಷ್ಟು ಮನಿ ಬಂದಿರ್ತಾವ್ರಿ ಅಂದ್ರೆ ಒಬ್ಬ ಮೆಂಬರ್ಗೆ? ಪಂಚಾಯತ್ ಹೆಂಗ್ ವರ್ಕ್ ಆಗತ್ತೆ ಅದು?
ಅಷ್ಟೊಂದ್ ಗೊತ್ತಿಲ್ರಿ. ಒಂದ್ ಐವತ್ತು ನೂರ್ ನೂರ್ ಮನಿಗಳು ಇರ್ತಾರಲ್ರಿ.
ಹಾಂ
ಅವ್ರ ಎಷ್ಟ್ ಮಂದಿ ಮೆಂಬರ್ ಇರ್ತಾರ ಅವ್ರಿಗೆ ಕೊಟ್ಟಿರ್ತಾರ ಅವ್ರು.
ಹಂಚ್ಕೊಂಡ್ಬಿಡ್ತಾರೆ ಅವ್ರು. ಹಂಚ್ಕೋತಾರೆ.
ಹಾಂ
ಒಬ್ಬೊಬ್ರ ಹಿಂದ ಒಂದ್ ಐವತ್ ಮನೆಗಳು ಕೊಟ್ಟಿರ್ತಾನ.
ಹಾಂ ರೀ, ಒಬ್ರು ಇಂಬಲ್ ರೀ. ಅವ್ರ ಮತ್ತೆ ಕಡು ಬಡವರಿಗೆ ಹಾಕ್ಬೇಕ್ರಿ, ದಲಿತರಿಗೆ ಹಾಕ್ಬೇಕು, ಹಿಂಗೆ ಕೂಲಿ ಕಾರ್ಮಿಕರಿಗೆ ಇಂಥವ್ರಿಗೆಲ್ಲ ಕಡು ಬಡವರಿಗೆ ಹಾಕ್ಬೇಕು.
ಹಂಗ ಕರೆ ರೀ, ಒಂದ್ ಇಪ್ಪತ್ ಸಾವಿರ ರೊಕ್ಕಲಕ್ಕ ಅವ್ರ ಕೊಟ್ರನ ಹಾಕ್ತಾರ ಅವ್ರು.
ಹಾಂ ರೀ. ಯಾವ ಆವಾಸ ಯೋಜನೆಗೆ ಹಾಕಿದ್ರಿ ನೀವು? ಅಂಬೇಡ್ಕರ್ ಆವಾಸ ಯೋಜನೆ ರೀ, ಬಸವ ವಸತಿ ಯೋಜನೆ ರೀ?
ಇಂದಿರಾ ಆವಾಸ್ ಯೋಜನೆ
ನೀವು ಇಂದಿರಾ ಆವಾಸ ಯೋಜನೆ ಹಾಕಿದ್ರಿ ಸರ್. ಮನಿ ಆತರಿ ನಿಮಗೆ?
ಹಾಕ್ಯಾರಿ, ಇಪ್ಪತ್ ಸಾವಿರ ರೂಪಾಯಿ ರೊಕ್ಕ ಇಸ್ಕೊಂಡಿವ್ರಿ.
ನಿಮಗೆ ಮನಿ ಆಗೈತಿ. ಯಾವ್ರಾಗ್ರಿ?
ಬದ್ರಿ ಸೋನಹಳ್ಳಿ.
ಸವನಹಳ್ಳಿ ಪಂಚಾಯತಿ ಏನ್ರಿ? ನಿಮ್ಗೆ ಮನಿ ಹಾಕ್ಯಾರ್ರಿ, ಆದ್ರೆ ಎಷ್ಟು ಇಸ್ಕೊಂಡ್ರಿ ನಿಮ್ಮ ಕಡೆ ರೀ?
ಇಪ್ಪತ್ ಸಾವಿರ ರೂಪಾಯಿ ಕೇಳಿದ್ರಿ ಅವರು, ಒಂದ್ ಹದಿನೈದು ಸಾವಿರ ಕೊಟ್ಟಿವಿ ನಾವು.
ಹಾ ಹಾ ಈ ರೊಕ್ಕ ಇಸ್ಕೊಳ್ಳೋದು ಯಾರು?
ಐದ್ ವರ್ಷ ಐದ್ ವರ್ಷದ ಹಿಂದ್ರಿ ಅದು.
ಐದು ವರ್ಷದಿಂದ ರೀ. ಅಲ್ಲಿ ನಿಮ್ ಕಡೆ ಯಾರು ಪಿ ಡಿ ಒ ಕೇಳ್ತಿದ್ರು ಏನ ಮೆಂಬರ್ಸ್ ಕೇಳ್ಯಾರ್ರಿ?
ಅವ್ರ ಮೆಂಬರ್ಸ್ಗಳ ಮೆಂಬರ್ಸ್ಗಳ ಕೇಳ ಕೇಳ್ಯಾರ.
ಎಲ್ಲಾರು ಒಟ್ಟು ಪಿಡಿವಿ ಹಿಡ್ಕೊಂಡು ತಿನ್ಲಕ್ಕೆ ಬೇಕಾರ್ರಿ ಸರ್. ಹಾ ಹಾ
ಶೌಚಾಲಯ ಬಂದಿರ ಹಾಕಿಲ್ರಿ ಇಲ್ಲೇ ಅಂಕಲಿಗೆ ರೀ. ನಾಲ್ಕು ಜನಕ್ಕೆ ಬರ್ತಾರೆ, ಮತ್ತೆ ಹೇಳ್ತಾರೆ ಅಂಕಲಿಗೆ.
ನಮ್ದು ನಾಲ್ಕು ಮತ್ತು ಚಿತ್ರಣ ಐತಿ.
ಹಾ, ಒಟ್ಟ ಬರ್ಲಾಕ ಏನೋ ಹಾಕ್ಲಕ್ ತಯಾರಿಲ್ಲ, ತಿಂದು ಹೋಗೋರೆ ಭಾಳ ಮಂದಿ ಇದ್ರ.
ಈಗ ಕಡು ಬಡವ್ರು ಹಾಕಿರ್ತಾರ, ದಲಿತರು ಹಾಕಿರ್ತಾರ, ಅರ್ಜಿ ಎಲ್ಲಾರು ಒಂದು ಹಾಕಿರ್ತಾರ್ರಿ.
ಹಾ, ಎಲ್ಲಾರು
ಅದ್ರೊಳಗೆ ಯಾರನ್ನ ಚಾಯ್ಸ್ ಮಾಡ್ತಾರ್ರಿ ಅವ್ರು?
ಕೇವಲ ಬಡವ್ರಿ ಸರ್ ನಾವು.
ಎಲ್ಲಾರ್ಗಿ ರೀ, ಎಲ್ಲಾರ್ಗಿ ಹೇಳ್ತಾರ. ನಾವು ದಲಿತರಲ್ಲ ಆದ್ರ
ಅಂದ್ರೆ ರೊಕ್ಕ ಕೊಟ್ರ ಚಾಯ್ಸ್ ಮಾಡ್ತಾರೋ ಅಥವಾ ಹೆಂಗ್ರಿ?
ಹಾ, ದುಡ್ಡು ಕೊಟ್ಟಾರ.
ಹಾ
ರೊಕ್ಕ ಕೊಟ್ಟ
ಹಾ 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 ಅಲ್ಲ, ನೀವು ದಲಿತರು, ನೀವು ದಲಿತರು ಅಂಬೇಡ್ಕರ್ ಆವಾಸ ಯೋಜನೆ ಇಂದಿರಾ ಆವಾಸ ಯೋಜನೆ ನಿಮ್ಗೆ ಆಗ್ಬೇಕು.
ಅವರಿಗೆ ಮುಂದೆ. ಹಾ
ನಿಮ್ ಕಡೆ ರೊಕ್ಕ ಇಸ್ಕೊಂಡ್ರ
ನಮ್ಮ ರೊಕ್ಕ ನಮ್ಮ ಸಮಾಜದವ್ರ ಆರಿಸಿ ಕೊಟ್ಟವ್ರು ರೊಕ್ಕ ಡಿಮ್ಯಾಂಡ್ ಮಾಡಿದ್ರ ಮತ್ತೆ ಯಾರಿಗೆ ಕೇಳೋದು?
ನಿಮ್ ಮೆಂಬರ್ ರೀ? ಯಾವ ಮೆಂಬರ್ ಮೆಂಬರ್ ಸರ್ ರೀ?
ಮಲ್ಲಪ್ಪ ಅಧ್ಯಕ್ಷ ಅಂದ್ರ
ಹಾ ಹಾ ಹಾ
ಮಲ್ಲಪ್ಪ ಹಂಚಿನ.
ಮತ್ತೆ ಉಚಿತವಾಗಿ ಬಂದ್ರೆ ನಿಮ್ಗೆ ಉಚಿತ ಕೊಡ್ಬೇಕಲ್ಲ, ಅವ್ರೇನ್ ರೊಕ್ಕ ಕೊಟ್ಟಿರ್ತಾರ ಮ್ಯಾಲ?
ಇಲ್ಲ ಕರೆ.
ಹಾ ರೀ,
ಇವ್ರ ಎಲೆಕ್ಷನ್ ಖರ್ಚು ಮಾಡಿದ ಸಂಬಂಧ ರೊಕ್ಕ ಬೇಕತ್ತಾರ.
ಮೆಂಬರ್ಸ್. ಓಹೋ, ಅಂದ್ರೆ ಒಬ್ಬೊಬ್ಬ ಮೆಂಬರ್ಗೆ ಎಷ್ಟು ಬಂದಿರ್ತಾರ ಮನಿ ರೀ?
ಕಂಪಲ್ಸರಿ. ಈಗ ನಿಮ್ದ
ಅದ್ರ ಅಷ್ಟೊಂದು ಕ್ಲಾರಿಟಿ ಗೊತ್ತಿಲ್ರಿ. ಒಂದ್ ಐವತ್ ಐವತ್ ಅಂತ ಒಂದು ಮಾತು ಕೇಳಿದ್ರು ಒಬ್ಬರು.
ಐವತ್ತು ಬಂದ್ರಲ್ರಿ, ಹಾಕಿವ್ರಿ, ಬಂದೇ ಇಲ್ಲ.
ಐವತ್ತೈದು ಮನೆ ಮನೆ. ಹಾಂ ರೀ, ಎದಕ್ ಬಂದಿಲ್ರಿ?
ಬರೇ ಬರೇ ಸುಳ್ಳು, ಸರ್ವರ್ ಬಿಜಿ ಅದ, ಅದು ಹಂಗಾಯ್ತು ಇದು ಹಿಂಗಾಯ್ತು, ಅಲ್ಲಿ ಹೋಗಿ ಕೇಳೋಣ ಪಂಚಾಯತಿ ಕೇಳೋಣ, ಬರೀ ಸರ್ವರ್ ಬಿಜಿ ಅಂತ ಅವ್ರು ಹೇಳ್ಕೊತ ಕೂತಿರ್ತಾರೆ. ದನ ಸಡ್ಡು ಹಾಕಿವ್ರಿ, ಎಮ್ಮಿ ಇದು ಎಲ್ಲ ಇವು ಸಡ್ಡು ಹಾಕಿವ್ರಿ, ಎಲ್ಲ ಸಡ್ಡು.
ಏ ಮನಿಗೆ ರೊಕ್ಕ ಕೇಳ್ರ?
ಐದು ಸಾವಿರ ತೊಗೋತಾರೆ ಸರ್ ಮೊದಲೇ ಸ್ಟಾರ್ಟಿಂಗ್ ಐದು ಸಾವಿರ.
ಹಾ, ಸ್ಟಾರ್ಟಿಂಗ್ ಐದು ಸಾವಿರ ಕೊಟ್ರನ ಮುಂದೆ ನಿಮ್ದು ಅರ್ಜಿ ತಗೊಳ್.
ಹಾ ಅರ್ಜಿ ಚಾಲು ರೀ.
ಹಾಂ ರೀ, ಮುಂದೆ
ಅದೇ ಅರ್ಜಿ ಹಾಕಿದ್ರೆ ಸರ್ವರ್ ಬಿಜಿ ಅದ,
ಈಗ ಮನಿ ಬರ್ತಾರ ಎಷ್ಟು ಕೇಳ್ತಾರ ಮತ್ತೆ?
ಮತ್ ಮನೆ ಬರ ಐದು ಸಾವಿರ.
ಹಾ
ನಿಮ್ದು ಲೋನ್ ಸ್ಯಾಂಕ್ಷನ್ ಆಗಿ ಬತ್ತ ತಿಳ್ಕೊರಿ ನೀವ್ರಿ, ಮತ್ತೆ ಐದು ಸಾವಿರ.
ಹಾ, ನಿಮ್ಮ ಪಂಚಾಯತಿ ಯಾವ್ದಂದ್ರಿ?
ಜುಮ್ನಾಳ್ ರೀ.
ಜುಮನಾಳ.
ಹಾ ರೀ
ಹಾ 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 ನೀವು ಅರ್ಜಿ ಹಾಕಿದವ್ರ?
ಎಲ್ಲಾ ಕಡೆ ಐತೆ ಅಲ್ರಿ, ಆಲ್ಮೋಸ್ಟ್
ಹಾ ರೀ
ನೀವು ಕಡು ಬಡವರ?
ಎಲ್ಲಾ ಕಡೆ ಐತೆ ಅದು.
ಆಲ್ರೆಡಿ ಕುರಿ ಸಡ್ಡಿಂದ ಹಾಕಿನಿ, ದನ ಸಡ್ಡಿ ಹಾಕಿನಿ, ಮನಿದ್ ಹಾಕಿನಿ, ಯಾವ ಏನು ಕೆಲಸ ಆಗಿಲ್ರಿ.
ಎಲ್ಲ ಎಲ್ಲಾ ಕಡೆ ಐತೆ. ಹಾ ರೀ,
ನಮ್ಮ ಹಂಗೆದವ್ರಿ, ನಾವ್ರಿ ನಾಲ್ಕೈ ಮೇಲೆ ದುಡ್ಕೊಂತಿತ್ತೇವ್.
ಮತ್ತವೆಲ್ಲ ಅಲ್ಲ, ಮತ್ತವ್ ಯಾರಿಗೆ ಹೋದ್ರಿ?
ಯಾರಿಗ ಹೋದ್ ಹೆಂಗ್ರ ಬಿಡ್ತಾರೆ ಸರ್?
ಹಾಕ್ತಾರ್ರಿ, ರೊಕ್ಕ ಕೊಟ್ಟಾರ ಹಾಕ್ತಾರ್ರಿ.
ನಾವು ದಿನ ಹಾ ರೊಕ್ಕ ಯಾರು ಲಂಚ ಯಾರು ಕೊಡ್ತಾರ ಅವ್ರಿಗೆ ಹಾಕಿ ಪಡ್ಯಾಕ್ ಮಾಡಿಬಿಡ್ತಾರ್ರಿ.
ರೊಕ್ಕ ಯಾರು ಕೊಟ್ಟಿರ್ತಾರ ಅವ್ರ ಹಾಕ್ತಾರ.
ನಿಮ್ಮೂರ ಹಂಗೆ ಯಾವ್ರಿ ಆಗ್ಯಾವನ್ರಿ?
ಆಗ್ಯಾವ್ರಿ,
ಯಾರಿಗೆ ಹಾಕ್ಯಾರ ಅವ್ರು?
ಬೇರೆದವ್ರಿಗೆ ಹಾಕ್ಬಿಟ್ಟಾರ್ರಿ.
ಅವ್ರು ಆಲ್ರೆಡಿ ಶ್ರೀಮಂತರ ಅದಾರ.
ಹಾ ರೀ ಆಗ್ಯಾವ್ರಿ.
ಹಾ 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 ಆದ್ರೆ ನೀವು ದಿವ್ಸ ದುಡ್ಕೊಂತೀನಿ ಅವ್ರ ಹಿಂಗೆ.
ದಿನ ಬರ್ತ ನಿರ್ವಹಣೆ ಇಲ್ಲಲ್ರಿ ಸರ್. ಮತ್ತೆ ಹೆಂಡ್ರ ಮಕ್ಳು ಉಪವಾಸ ಬರ್ತಾರ್ರಿ, ನಾವು ತೆಗೆದುಕೊಡ್ಲಿಲ್ಲ ಅಂದ್ರೆ ಹಿಂಗಾದ್ರಿ. ಹೊಲ ಇಲ್ಲ, ಮನಿ ಇಲ್ಲ, ಏನೂ ಇಲ್ಲ.